ಕೋಳಿ ತಿನ್ಲಿಕ್ಕೆ ಆಸೆ ಆಗ್ತದೆ, ಆದರೆ ತಿನ್ನಬಾರ್ದು. ಫ್ರೆಶ್ ಜಂಜಿ ಫ್ರಮ್ ರಸಲ್ ಕೈಮಾ ಮಾರ್ಕೆಟ್. ಸ್ಪೀಡಲ್ಲಿ ಹೋಗ್ಬೇಕಂತೆ ಈ ಮರಳಲ್ಲಿ. ನಂದೊಂದು ಜೀವ ಸ್ಪೀಡಲ್ಲಿ ಹೋಗುವಷ್ಟು. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ಎಂತ ಸಹ ಆಗ್ಲಿ, ಜಂಜಿಯನ್ನೊಂದು ಬಿಟ್ಟು ಕೊಡುದಿಲ್ಲ. ಜಂಜಿ ನನ್ನ ಜೀವ ಎಲ್ಲ ಹೊತ್ತುಕೊಂಡು ಹೋಗುವಾಗ ಸುಂಟರ ಗಾಳಿ, ಸುಂಟರ ಗಾಳಿ. ಈ ಸಿಟಿಯನ್ನು ಒಳ್ಳೆ ಸ್ಕ್ರಬ್ ವಾಶ್ ಮಾಡಿಟ್ಟಾಗೆ ಉಂಟು, ಕ್ಲೀನ್, ಧೂಳೆಲ್ಲ ಹೋಯ್ತು. ಒಂದು ವ್ಯೂ ಅಲ್ಲ. ಕೋಳಿ ತಿನ್ಲಿಕ್ಕೆ ಆಸೆ ಆಗ್ತದೆ, ಆದರೆ ತಿನ್ನಬಾರ್ದು. ಸಪುರಾಗ್ಬೇಕಲ್ಲ, ಸಪುರಾಗ್ಬೇಕು, ಸಪುರಾಗ್ಬೇಕು, ತಿನ್ನಬಾರ್ದು. ಪೋಡಿ ಎಲ್ಲ ನೆನೆಸಲೇಸಬಾರ್ದು. ನಮ್ಮಂಥವ್ರು ಪೋಡಿ ಬಗ್ಗೆ ನೆನೆಸಿದ್ರೆ ಸಹ 2 ಕೆಜಿ ಜಾಸ್ತಿ ಆಗ್ತೇವೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಎಸ್ ಮಗ, it's raining. ನಾವು ಮತ್ತೆ ನಮ್ಮ ಜಂಜಿಗಳು ಸೇಫ್ ಆಗಿ ಮನೆ ತಲುಪಿದೆವು. ಇನ್ನು ಜಂಜಿಯನ್ನು ಪದಾರ್ಥ ಮಾಡಿ ಬ್ಯಾಟಿಂಗ್ ಮಾಡಬೇಕು ಮಧ್ಯಾಹ್ನ. ಫ್ರೆಶ್ ಜಂಜಿ ಫ್ರಮ್ ರಸಲ್ ಕೈಮಾ ಮಾರ್ಕೆಟ್. ಲಾಸ್ಟ್ ವಿಡಿಯೋದಲ್ಲಿ ನಾವು ರಸಲ್ ಕೈಮದಿಂದ ಜಂಜಿ ಹಾಗೂ ಬಂಗುಡೆ ತಗೊಂಡು ಬಂದಿದ್ದೇವೆ ಆಯ್ತಾ. ಅದನ್ನು ಈಗ ನನ್ನ ಕಸಿನ್ನ ಹೆಂಡತಿ ಯಾನಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಫೈನಲ್ ಕ್ಲೀನಿಂಗ್ ನನ್ನ ಹಸ್ಬೆಂಡ್ ಬರ್ತಾರೆ. ಅವರು ಜಂಜಿ ಹಾಗೂ ಪ್ರಾನ್ಸ್ ಕ್ಲೀನ್ ಮಾಡೋದ್ರಲ್ಲಿ ಅಂತೂ ಹೇಳುದೇ ಬೇಡ, ಟಿಪ್ ಟಾಪ್ ಮಾಡಿಬಿಡ್ತಾರೆ ಜಂಜಿ ಹಾಗೂ ಪ್ರಾನ್ಸನ್ನು. ಅದಕ್ಕೆ ಫೈನಲ್ ಕ್ಲೀನಿಂಗ್ ಅವರ ಡಿಪಾರ್ಟ್ಮೆಂಟ್. ಬಂದರು ನೋಡಿ, ಫೈನಲ್ ಕ್ಲೀನಿಂಗ್ ಸ್ಪೆಷಲಿಸ್ಟ್ ಬಂದರು. ಈಗ ಫೈನಲ್ ಕ್ಲೀನ್ ಎಲ್ಲ ಮಾಡಿ ಮತ್ತೆ ಜಂಜಿಯನ್ನು ಸೀದಾ ಸುಕ್ಕಗೆ ಹಾಕಿ ಬಿಡುದು ಅಷ್ಟೇ. ನಾನಿವತ್ತು ಅಣ್ಣ ಮನೆಯಲ್ಲಿ ಬಂಗುಡೆ ಸಾರ್ ಹಾಗೂ ಜಂಜಿ ಸುಕ್ಕ ಮಾಡ್ತಾ ಇದ್ದೇನೆ. ತುಂಬ ಸಿಂಪಲ್ ಹಾಗೂ ಜಟ್ಪಟಾದ ರೆಸಿಪಿ. ಯಾವಾಗಾದ್ರೂ ಟೈಮ್ ಇದ್ರೆ ನಾನು ಈ ರೆಸಿಪಿ ಹಾಕ್ತೇನೆ ಆಯ್ತಾ. ಮೀನ್ ಸಾರಂತೂ ಜಟ್ಪಟ್ ರೆಡಿ ಆಯ್ತು. ಇನ್ನು ಇದಕ್ಕೆ ಬಂಗುಡೆ ಹಾಕಿದ್ರೆ ಆಯ್ತು. ಒಟ್ಟಿಗೆ ಸೇರಿದಾಗ ಎಲ್ಲರೂ ಸೇರಿ ಅಡಿಗೆ ಮಾಡಿದ್ರೆ ತುಂಬಾ ಟೇಸ್ಟ್ ಅಲ್ಲ, ಅದೊಂದು ಬೇರೆ ರೀತಿಯ ಗಮ್ಮತ್. ಮನೆಯ 98% ಪಾಪ್ಯುಲೇಷನ್ ಕಿಚನ್ ಅಲ್ಲಿ ಇದ್ದಾರೆ, ಬಾಕಿ ಉಳಿದ 2% ಇಲ್ಲಿ ಇದ್ದಾರೆ, ಆಡಿಕೊಂಡು ಅವರ ಲೋಕದಲ್ಲೇ ಗಮ್ಮತ್ ಮಾಡ್ತಾ ಇದ್ದಾರೆ. ಇದೊಂದು ಬಾರಿ ಒಳ್ಳೆಯ ಗೇಮ್ ಆಯ್ತಾ, ಕಾನ್ಸಂಟ್ರೇಷನ್ ಪವರ್ ಇನ್ಕ್ರೀಸ್ ಮಾಡ್ಲಿಕ್ಕೆ. ನೀರುಳ್ಳಿಯ ಸೈಜ್ ಹಾಗೂ ವೇಟ್ ಸೇಮ್ ಇರಬೇಕು. ನನ್ನ ಅಣ್ಣ ಯೂಟ್ಯೂಬ್ ನೋಡಿ ಕಲ್ತದಾಯ್ತಾ. ನೋಡುವಾಗ ಈಸಿ ಕಾಣ್ತದಲ್ಲ, ಅಷ್ಟೇನು ಸುಲಭ ಇಲ್ಲ. ಆದ್ರೆ ಹೇಳ್ತಾರಲ್ಲ, ಮನಸ್ಸಿದ್ದರೆ ಮಾರ್ಗ ಅಂತೇಳಿ. ಮನಸ್ಸಿದ್ರೆ ಏನ್ ಸಹ ಸಾಧಿಸ್ಬೋದಲ್ಲ ಲೈಫಲ್ಲಿ. ನಿಮ್ಮ ಹತ್ರ ಟೈಮ್ ಹಾಗೂ ನೀರುಳ್ಳಿ ಇದ್ರೆ ಈ ಗೇಮನ್ನಂತೂ ಟ್ರೈ ಮಾಡಿಯೇ ಮಾಡಿ ಆಯ್ತಾ. ಬಂಗುಡೆ ಸಾರಂತೂ ಬೆಚ್ಚ ಬೆಚ್ಚ ಬಂಗುಡೆ ಸಾರು ರೆಡಿ ಆಯ್ತು. ಈಗ ಜಂಜಿ ಸುಕ್ಕಾಗಿ ರೆಡಿ ಮಾಡ್ತಾ ಇದ್ದೇನೆ.
ಈಗಂತೂ ಎಲ್ಲ ಕಡೆ ಭಾರಿ ಒಳ್ಳೆಯ ಜಂಜಿ ಸಿಗ್ತಾ ಉಂಟು UAE ಅಲ್ಲಿ. ನೀವು ತಂದು ಟ್ರೈ ಮಾಡಲಿಲ್ಲದ್ರೆ ತಂದು ಟ್ರೈ ಮಾಡಿ ಆಯ್ತಾ. ಇವತ್ತು ಜಿಮ್ಮಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲಲ್ಲ ಮಾರೆ, ಇವತ್ತು ಜಂಜಿ ತಿರುಗಿಸಿ ತಿರುಗಿಸಿ ವರ್ಕೌಟ್ ಮಾಡ್ತಾ ಇದ್ದೇನೆ. ನಿಮಗೆ ಊಟ ಮುಂಚೆ ಸ್ನ್ಯಾಕಿಂಗ್ ಮಾಡಬೇಕಾದ್ರೆ ಹೀಗೆ ಒಂದು ಸ್ನ್ಯಾಕ್ ಮಾಡಿ ಆಯ್ತಾ. ಹೆಲ್ದಿ ಸಹ, ವೆಯ್ಟ್ ಲಾಸ್ಗೆ ಸಹ ತುಂಬ ಹೆಲ್ಪ್ಫುಲ್. ಜಂಜಿ is all ready. ಬಂಗುಡೆ ಸಾರು ಸಹ ರೆಡಿ ಆಯಿತು. ಇನ್ನು ಜಟ್ ಪಟ್ ಎಲ್ಲರೂ ಸೇರಿ ಊಟ ಮಾಡೋದು. ಲಾಸ್ಟ್ ವ್ಲಾಗಲ್ಲಿ ನಾನೊಂದು ಒಳ್ಳೆಯಾದ ಆಫ್ ರೋಡಿಂಗ್ ಸ್ಪಾಟ್ ತೋರಿಸಿದ್ದೆ. ಆದರೆ ಅಲ್ಲಿ ಆಫ್ ರೋಡಿಂಗ್ ಮಾಡಲಿಕ್ಕೆ ಒಳ್ಳೆ ರೀತಿಯಲ್ಲಿ ಸ್ಟಡಿ ಮಾಡಬೇಕು. ನಾವು ಮೊನ್ನೆ ಹೋದಾಗ ಎಲ್ಲ ಸ್ಟಡಿ ಮಾಡಿ ಆಯಿತು. ಇವತ್ತು ಆ ಸೇಮ್ ಪ್ಲೇಸಿಗೆ ಆಫ್ ರೋಡಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದುವೇ ಆ ಜಾಗ ಆಫ್ ರೋಡಿಂಗ್ ಹೋಗ್ಲಿಕ್ಕೆ. ಇಲ್ಲಿ ಮೇಲೆ ಬಂದ ನಂತರ ಅಂತೂ ಹೇಳುದೇ ಬೇಡ, ಒಳ್ಳೆಯ ಸ್ಪಾಟ್ ಆಯ್ತಾ, ಸನ್ರೈಸ್ ಹಾಗೂ ಸನ್ಸೆಟ್ ಎಂಜಾಯ್ ಮಾಡಲಿಕ್ಕೆ. ಆಫ್ ರೋಡಿಂಗ್ ಮಾಡೋ ಮುಂಚೆ ಗಾಳಿ ತೆಗಿಬೇಕು, ಎಲ್ಲ ಟೈರ್ಸು ಗಾಳಿ ತೆಗಿಬೇಕು. ಅದಕ್ಕೆ ಗಾಳಿ ತೆಗಿತಾ ಇದ್ದಾರೆ. ಇದುವೇ ಆ ಬ್ಯೂಟಿಫುಲ್ ಆದ ಸ್ಪಾಟ್. ಇಲ್ಲಿ ಬಂದು ಕೂತ್ರೆ ಅಂತೂ ಹೇಳುದ ಬೇಡ, ಮನಸ್ಸಿಗೆ ತುಂಬಾನೇ ನೆಮ್ಮದಿ. ತುಂಬಾ ಫ್ಯಾಮಿಲೀಸ್ ಇಲ್ಲಿ ಬರ್ತಾರೆ ಸನ್ರೈಸ್ ಹಾಗೂ ಸನ್ಸೆಟ್ ಎಂಜಾಯ್ ಮಾಡ್ಲಿಕ್ಕೆ.
Is real. ಗಂಡ ಆಫ್ ರೋಡಿಂಗ್ ಹೋಗ್ತಿದ್ದಾರೆ. ಆಯ್ತಾಯ್ತು, ಬೇಗ ಹೋಗ್ತಾನೆ. ಸ್ಪೀಡಲ್ಲಿ ಹೋಗ್ಬೇಕಂತೆ ಈ ಮರಳಲ್ಲಿ. ನಂದೊಂದು ಜೀವ ಸ್ಪೀಡಲ್ಲಿ ಹೋಗುವಷ್ಟು ಎಲ್ಲ ಮಾಡಬೇಕು. ವೈಫ್ ಸ್ಪಿರಿಟ್ ಹೇಳುದು ಇದಕ್ಕೆ. ಓ ದೇವರೇ, ಎಷ್ಟು ಡೀಪ್ ಉಂಟು. ಗಾಡಿ ಸಮೇತ ನನ್ನ ಸ್ಪೀಡಲ್ಲಿ ಹೋಗ್ಲಿಕ್ಕಿಲ್ಲ, ಅಷ್ಟು ಸ್ಪೀಡಲ್ಲಿ ಹೋಗ್ತಿದ್ದೇನೆ. ಕೆಳಗಿನವರು ನೋಡ್ತಿದ್ದಾರೆ, ಯಾರಿದು ಕೆಂಪು ಟ್ಯಾಂಕರ್ ಬರ್ತಾ ಉಂಟು ಅಂತೇಳಿ. ಅಯ್ಯೋ ದೇವ, ಯಪ್ಪ, ಬೋಡ ಶೀರ. ಈಗ ಬರ್ತಾರೆ, ನನ್ನನ್ನೇ ಅಡಿಗೆ ಹಾಕೋದಿಲ್ಲದ್ರೆ ಸಾಕು ಮಾರೆ. ದೇವರೇ, ಗಂಡವರು ಬರ್ತಾರೆ. ಜೈ ಆಫ್ ರೋಡಿಂಗ್. ಒಂದು ರೀಲ್ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಉಂಟು ನೋಡಿ. ಗಂಡಗೆ ಕಾರ್ಯ ಅಲ್ಲ, ಹೆಂಡತಿಗೆ ಸಹ ಕಷ್ಟ ಉಂಟು.
ಆಫ್ ರೋಡಿಂಗ್ ಎಲ್ಲ ಮಾಡಿ ಆಯಿತು. ನಾನು ಆಫ್ ರೋಡಿಂಗ್ ರೀಲನ್ನು ಬೇಗನೆ ಹಾಕ್ತೇನೆ. ಆಫ್ ರೋಡಿಂಗ್ ಮಾಡಿದ ನಂತರ ಒಂದು ಬೀಚ್ಗೆ ಆಕ್ಸೆಸ್ ಉಂಟಾಯ್ತಾ. ಈ ಬೀಚ್ ಅಂತೂ ಯಾರು ಸಹ ಜನವೇ ಇಲ್ಲ, ತುಂಬ ಕಮ್ಮಿ ಜನ ಅಂತೇಳಿ ಹೇಳ್ಬೋದು. ಕಮ್ಮಿ ಅಲ್ಲ, ಜನವೇ ಇಲ್ಲ, ಒಂದು ಎರಡು ಮೂರು ಆಚೆ ಈಚೆ ಜನ ಇದ್ದಾರೆ ಅಷ್ಟೇ. ಈ ಬೀಚಿಗೆ ಬರಲಿಕ್ಕೆ ಆಫ್ ರೋಡಿಂಗ್ ಟ್ರ್ಯಾಕ್ ಇದ್ದ ಕಾರಣ ತುಂಬ ಕಮ್ಮಿ ಜನರು ಇಲ್ಲಿ ಬರ್ತಾರೆ. ಆಫ್ ರೋಡಿಂಗ್ ಎಲ್ಲ ಗಮ್ಮತ್ ಮಾಡಿ ಆಯ್ತು, ಎಂಜಾಯ್ ಮಾಡಿ ಆಯ್ತು. ಬ್ಯೂಟಿಫುಲ್ ಆದ ಸನ್ಸೆಟ್. ಈಗ ವಾಪಸ್ ರೋಡಿಗೆ ಹೋಗ್ತಾ ಇದ್ದೇವೆ. ಆಫ್ ರೋಡಿಂಗ್ ಆದ ನಂತರ ಗಾಳಿ ವಾಪಸ್ ತುಂಬಿಸಬೇಕು ಟೈರ್ಸ್ಗಳಿಗೆ. ಇದು ನನ್ನ ಗಂಡನ ಬೆಸ್ಟ್ ಹಾಬಿ ಆಯ್ತಾ. ಅವರಿಗೆ ಆಫ್ ರೋಡಿಂಗ್ ಮಾಡೋದಂದ್ರೆ ತುಂಬ ಇಷ್ಟ. ಅದಕ್ಕೆ ಎಷ್ಟು ಕಷ್ಟ ಆದರೆ ಸಹ ತುಂಬ ಇಷ್ಟಪಟ್ಟು ಮಾಡ್ತಾರೆ.
ಆಫ್ ರೋಡಿಂಗ್ ಎಲ್ಲ ಮಾಡಿ ಈಗ ಟೈರ್ಸ್ಗೆಲ್ಲ ಗಾಳಿ ವಾಪಸ್ ಹಾಕ್ತಾ ಇದ್ದಾರೆ. ಟೈರ್ಸ್ಗೆಲ್ಲ ಗಾಳಿ ಹಾಕಿ ನನ್ನ ಅಣ್ಣ ಹಾಗೂ ಅವರ ಫ್ಯಾಮ್ಲಿಗೆ ಬಾಯ್ ಹೇಳ್ತಾ ಈ ಟ್ರಿಪ್ ಮುಗೀತು. ಇನ್ನು ವಾಪಸ್ ಮನೆಗೆ ಹೋಗುದು, ಸೀದಾ ಅಜ್ಮಾನಿಗೆ. ಎಷ್ಟು ಬೇಗ ದಿನ ಹೋಗ್ತದಲ್ಲ. ಖುಷಿ ಆಯಿತು, ಮಕ್ಕಳಿಗೊಂದು ಸ್ವಲ್ಪ ಕ್ವಾಲಿಟಿ ಟೈಮ್ ಸಿಕ್ಕಿತು. ಇಬ್ಬರು ಒಟ್ಟಿಗೆ ಆಡ್ಲಿಕ್ಕೆ ಒಂದು ಕ್ವಾಲಿಟಿ ಟೈಮ್ ಸಿಕ್ಕಿತಲ್ಲ, ಅಷ್ಟಕ್ಕೆ ಮೆಮರೀಸ್ ಮಾಡುದಲ್ಲ. ಹೀಗೆ ನಾವು ಮೆಮರೀಸ್ ಕ್ರಿಯೇಟ್ ಮಾಡುದು ಲೈಫಲ್ಲಿ. ಊರಲ್ಲಿದ್ದಾಗೆ ಮಕ್ಕಳಿಲ್ಲಿ ಎವ್ರಿ ಟೈಮ್ ಕಸಿನ್ಸನ್ನೆಲ್ಲ ಸಿಗ್ಲಿಕ್ಕೆ ಭಾರಿ ಕಷ್ಟ. ಚಾನ್ಸ್ ಸಿಗುವಾಗ ಸಿಕ್ಕಿದ್ರಂತೂ ಮಕ್ಕಳಿಗೆ ಖುಷಿಯೋ ಖುಷಿ. ಸನ್ಸೆಟ್ ಆಯಿತು, ಇನ್ನು ರಪಕ ಮನೆಗೆ ಹೋಗಬೇಕು. ನಾಳೆದೆಲ್ಲ ಪ್ರಿಪ್ರೇಷನ್ ಆಗಬೇಕು. ಆಫೀಸ್ ಮತ್ತು ಸ್ಕೂಲ್ ಉಂಟು ಕಿಯಾರಾಗಿ ಸ್ಕೂಲ್ ಹಾಗೂ ನಾವಲ್ಗೆ ಆಫೀಸ್. ಸೊ ಅದರ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಸೊ ಹೋಗುವ, ಹೋಗ್ತಾ ಹೋಗ್ತಾ ತೋರಿಸ್ತೇನೆ.
ನನ್ನ ಹಸ್ಬೆಂಡ್ ತುಂಬ ಪರ್ಟಿಕ್ಯುಲರ್. ಗಾಳಿ ಎಲ್ಲ ತುಂಬಿಸಿ ಆದ ಮೇಲೆ ಅದ್ರದ್ರ ವಸ್ತು ಅದ್ರದ್ರ ಪ್ಲೇಸಿಗೆ ಹೋಗಬೇಕು. ಅದರಿಂದಾಗಿ ಆ ವೈರ್, ಗಾಳಿ ಹಾಕಿದ ವೈರನ್ನು ಸಹ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ತಾ ವಾಪಸ್ ಗಾಡಿಯೊಳಗೆ ಇಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ದು ಒಂದೇ ಥಾಟ್, ನಾವು ಗಾಡಿಯನ್ನು ಎಷ್ಟು ಪ್ರೀತಿ ಮಾಡ್ತೀವಿ ಅದು ಅಷ್ಟೇ ನಮ್ಮನ್ನು ಪ್ರೀತಿ ಮಾಡಿ ಸೇಫ್ ಆಗಿ ಕೊಂಡೋಗ್ತದೆ ಅಂತೇಳಿ. ಒಟ್ಟಿಗೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಆಯಿತು. ಇನ್ನು ಬೇಗನೆ ಸಿಕ್ಕುವ ಅಂತೇಳಿ ಹೇಳಿ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಕಿಯಾರ ಅಂತೂ ಬಿಟ್ಟು ಬರುವಾಗ ಬೊಬ್ಬೆ ಬೊಬ್ಬೆ ಜೋರು ಕೂಗಿದ್ಲು.
Bye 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 Anand, bye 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 bye. Show bro, show show show, take care.
ಅಂತೂ ಇಂತೂ ನಮ್ಮ ರಸಲ್ ಕೈಮಾ ಗಮ್ಮತ್ತಾದ ಟ್ರಿಪ್ ಆಯ್ತು. ಇನ್ನು ವಾಪಸ್ ಮನೆಗೆ.
27th ಫೆಬ್ಗೆ ಜೂಲಿಯಟ್ ಪಾಯ್ಸ್ ರವರ ಗಂಡನ birthday. Wish you a very happy birthday. God bless you with all good health, wealth and happiness always. Ramya Uppinangady ಇವರ ಬರ್ಡೇ ಫೆಬ್ರವರಿ 10ಗೆ. Happy birthday, Ramya. God bless you with good health, wealth and happiness always. 12th ಫೆಬ್ಗೆ ಸರ್ವತ್ನ birthday. ಅವನು ಕಿಯಾರನ್ನು ತುಂಬ ಇಷ್ಟಪಟ್ಟು ನೋಡ್ತಾನೆ, ಎಲ್ಲ ವ್ಲಾಗ್ಸನ್ನು ಮಿಸ್ ಮಾಡದೆ ನೋಡ್ತಾನೆ. ನಿನ್ನ ಒಂದು ಚಿಕ್ಕ ಫ್ಯಾನ್. ಹ್ಯಾಪಿ ಬರ್ಡೇ ವಿಶ್ ಮಾಡು ಸರ್ವದ್ಗೆ.
Happy birthday to you. Happy birthday to you. Happy birthday, happy birthday, happy birthday
to you. Happy birthday, Sarvad. <laughs> God bless you all. ಎಲ್ಲರೂ ಸಹ ನಿಮ್ಮ ಬರ್ಡೇ ಅನ್ನು ಗಮ್ಮತ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿ, ಗಮ್ಮತ್ತಾಗಿ ಎಂಜಾಯ್ ಮಾಡಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ
Take care. Bye bye.
Please. Here we meet once again.